ನಮಸ್ತೆ, welcome to the Java and Spring Boot beginner course. Previous ವಿಡಿಯೋದಲ್ಲಿ ನಾವು JPA finder methods ಬಗ್ಗೆ ಡಿಸ್ಕಸ್ ಮಾಡ್ತಿದ್ವಿ. ಸೋ ಫಾರ್ ನಾವು ಬಿಟ್ವೀನ್ ಕೀವರ್ಡ್ ಯಾವ ರೀತಿ ಯೂಸ್ ಮಾಡೋದು, greater than or less than keyword ಯಾವ ರೀತಿ ಯೂಸ್ ಮಾಡೋದು, ಅದೇ ರೀತಿ ಬಿಟ್ವೀನು, ಗ್ರೇಟರ್ ದ್ಯಾನ್, ಲೆಸ್ ದ್ಯಾನು, ಅದೇ ರೀತಿ ಬೇರೆ ಬೇರೆ ಕೀವರ್ಡ್ಸ್ನ ಯೂಸ್ ಮಾಡೋದು ಯಾವ ರೀತಿ ಅಂತ ಡಿಸ್ಕಸ್ ಮಾಡಿದ್ವಿ. ಓಕೆ, ಸೊ ಆ್ಯಂಡು ಮತ್ತು ಆರ್ ಆಪರೇಟರ್ನ ಕೂಡ ಯಾವ ರೀತಿ ಯೂಸ್ ಮಾಡೋದು, ಕೀವರ್ಡ್ನ ಯಾವ ರೀತಿ ಯೂಸ್ ಮಾಡೋದು ಅಂತ ಕೂಡ ಡಿಸ್ಕಸ್ ಮಾಡಿದ್ವಿ. ವೆರಿ ಇಂಪಾರ್ಟೆಂಟ್ ವೀಡಿಯೋಸು ನಾವು ಪ್ರೀವಿಯಸ್ಲಿ ಎಲ್ಲ ತುಂಬ ಚೆನ್ನಾಗಿ ಡಿಸ್ಕಸ್ ಮಾಡಿದ್ದೀವಿ, ಎಕ್ಸಾಂಪಲ್ಸ್ ಥ್ರೂ ಡಿಸ್ಕಸ್ ಮಾಡಿದ್ದೀವಿ. ಆ ವೀಡಿಯೋಸ್ನ ಏನಾದರೂ ಮಿಸ್ ಮಾಡಿದಿರಾ ಅಂತಂದರೆ ಡಿಸ್ಕ್ರಿಪ್ಷನ್ ಸೆಕ್ಷನಲ್ಲಿ ಆ ವೀಡಿಯೋಸ್ ಲಿಂಕ್ ಕೊಟ್ಟಿರ್ತೀನಿ, ಫಸ್ಟ್ ಆ ವೀಡಿಯೋಸ್ನ ವಾಚ್ ಮಾಡಿರಿ. ಓಕೆ, ಈ ವಿಡಿಯೋದಲ್ಲಿ ಕೂಡ ನೆಕ್ಸ್ಟ್ ಫೈಂಡರ್ ಮೆಥಡ್ಸ್ನ ಡಿಸ್ಕಸ್ ಮಾಡೋಣ. ಅದಕ್ಕಿಂತ ಮುಂಚೆ ನೀವು ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನ್ಸ್ನ ಟರ್ನ್ ಆನ್ ಮಾಡ್ಕೊಳ್ರಿ. ಹಾಗೆಯೇ ನನ್ನ ಹೆಸರು ಭೂಷಣ್, ನಾನು ಫುಲ್ ಟೈಮ್ ಜಾವಾ ಡೆವಲಪರ್ ಆಗಿ ವರ್ಕ್ ಮಾಡ್ತಿದ್ದೀನಿ. ನಿಮಗೇನಾದ್ರು ನನ್ನ ಹತ್ರ ಕೆರಿಯರ್ ಗೈಡೆನ್ಸ್ ಬೇಕು ಅಂತಂದರೆ, ನಿಮಗೇನಾದರೂ ನನ್ನ ಹತ್ರ ಡೌಟ್ಸ್ ಕ್ಲಾರಿಫೈ ಮಾಡ್ಕೊಳ್ಳೋದಿತ್ತು ಅಂತಂದರೆ, ನಿಮಗೇನಾದರೂ ಪರ್ಸ್ನಲ್ ಕನ್ಸಲ್ಟೇಷನ್ ಮಾಡಬೇಕು ನೀವು ನನ್ನ ಹತ್ರ ಅಂತಂದರೆ ಡಿಸ್ಕ್ರಿಪ್ಷನ್ ಸೆಕ್ಷನಲ್ಲಿ ಒಂದು ಲಿಂಕ್ ಕೊಟ್ಟಿರ್ತೀನಿ, ಆ ಲಿಂಕ್ ಥ್ರೂ ನೀವು ನನ್ನ ಜೊತೆಗೆ ಕನೆಕ್ಟ್ ಆಗ್ಬೋದು. ಓಕೆ, ಹಾಗಾದರೆ ಈ ವಿಡಿಯೋದಲ್ಲಿ ನೆಕ್ಸ್ಟ್ ಟಾಪಿಕ್ನ ಡಿಸ್ಕಸ್ ಮಾಡೋಣ. ಫಾರ್ ಎಕ್ಸಾಂಪಲ್, ನಮ್ಮ ಟೇಬಲ್ ಒಳಗಡೆಗೆ ನಾನು ಎರಡು ಕಾಲಮ್ನ ಕ್ರಿಯೇಟ್ ಮಾಡಿದ್ದೀನಿ, SSLC percentage ಹಾಗೆಯೇ PUC percentage. For example, ಒಂದು ಸಿನಾರಿಯೋ ಇದೆ ಅಂತ ಅಂದ್ಕೊಳ್ರಿ, ನಾನು ಸ್ಟೂಡೆಂಟ್ಸ್ ರೆಕಾರ್ಡ್ನ ಫೆಚ್ ಮಾಡಬೇಕಾಗಿರುತ್ತೆ. ಯಾವ ಸ್ಟೂಡೆಂಟ್ಸ್ ಅಪ್ಪ ಅಂತಂದರೆ ಅವ್ರದ್ದು SSLC percentage greater than 50% ಇರಬೇಕು, PUC percentage less than below 50% ಇರಬೇಕು. ಈ ಥರ ಸ್ಟೂಡೆಂಟ್ಸ್ ರೆಕಾರ್ಡ್ನ ನಾನು ಫೆಚ್ ಮಾಡಬೇಕಾಗಿರುತ್ತೆ. ಓಕೆನಾ, ಅದನ್ನು ನಾನು ಫೆಚ್ ಮಾಡೋದಕ್ಕೆ ಕ್ವೆರಿ ಫಸ್ಟು ಬರೆಯೋಣ. ಓಕೆನಾ, ಅಂದರೆ ಫಸ್ಟ್ ಕ್ವೆರಿ ಬರೆದು ಅರ್ಥ ಮಾಡ್ಕೊಳ್ಳೋಣ. Okay, so select star from table students where SSLC percentage greater than 50%, SSLC percentage greater than 50 ಇರಬೇಕು, and PUC percentage less than 50 ಇರಬೇಕು. ಸೊ ಈ ಥರ ರೆಕಾರ್ಡ್ಸ್ನ ನಾನು ಈ ಒಂದು ಸ್ಟೂಡೆಂಟ್ಸ್ನ ನಾನು ಫೆಚ್ ರಿಟರ್ನ್ ಮಾಡಬೇಕಾಗಿರುತ್ತೆ. ಓಕೆ, ಸೊ ಅದಕ್ಕೆ ನಾನು ಕ್ವೆರಿ ಬರೆದಿದ್ದೀನಿ, ಇದನ್ನು ಎಕ್ಸಿಕ್ಯೂಟ್ ಮಾಡಿದೆ ಅಂತಂದರೆ ಓನ್ಲಿ ಒನ್ ರೆಕಾರ್ಡ್ ನನಗೆ ಸಿಗುತ್ತೆ. ಓಕೆನಾ, ಸೊ ಭೂಷಣ್ ಅನ್ನೋದು SSLC percentage greater than 50 ಇದೆ, ಹಾಗೆಯೇ ಬಟ್ ಅವ್ರ PUC percentage less than 50% ಇದೆ. ಸೊ ಈ ರೀತಿ ಈ ಒಂದು ಕ್ವೆರಿನ ನಾನು ಏನಾದರೂ SQL ಕ್ವೆರಿನ ನಾನು JPA finder ಮೆಥಡಿಗೆ ಕನ್ವರ್ಟ್ ಮಾಡಬೇಕು ಅಂದರೆ ಏನು ಮಾಡಬೇಕು? ಏನಕ್ಕೆ ಅಂತಂದರೆ ಇದರಲ್ಲಿ ಗ್ರೇಟರ್ ದ್ಯಾನ್ ಅನ್ನೋ ಒಂದು ಕೀವರ್ಡ್ ಇನ್ವಾಲ್ವ್ ಆಗಿದೆ, ಲೆಸ್ ದ್ಯಾನ್ ಅನ್ನೋ ಒಂದು ಕೀವರ್ಡ್ ಇನ್ವಾಲ್ವ್ ಆಗಿದೆ, ಹಾಗೆಯೇ ಎರಡು ಕಾಲಮ್ಮು ನಾನು ಟಾರ್ಗೆಟ್ ಮಾಡ್ತಾ ಇದ್ದೀನಿ, ಹಾಗೆಯೇ ಆ್ಯಂಡ್ ಅನ್ನೋ ಒಂದು ಕೀವರ್ಡು ಇನ್ವಾಲ್ವ್ ಆಗಿದೆ. ಸೊ ಇದಿಷ್ಟನ್ನು ಕಂಬೈನ್ ಮಾಡಿ ನಾನು ಒಂದು ಫೈಂಡರ್ ಮೆಥಡ್ನ ಕ್ರಿಯೇಟ್ ಮಾಡೋದಾದರೆ ಯಾವ ರೀತಿ ಕ್ರಿಯೇಟ್ ಮಾಡ್ತೀನಿ? It's pretty straight forward. ಓಕೆನಾ, ಇಲ್ಲಿ ನಾವು ಕ್ವೆರಿ ಬರೆದಿದ್ದೀವಲ್ಲ ಅದೇ ರೀತಿ ನಾವು ಮೆಥಡ್ನ ಕೂಡ ಕ್ರಿಯೇಟ್ ಮಾಡ್ತೀವಿ. ಓಕೆ, ಸೊ ಮೆಥಡ್ನ ಕ್ರಿಯೇಟ್ ಮಾಡೋದಾದರೆ let's go to ನಮ್ಮ ಇಂಟೆಲಿಜೆಗೆ ಹೋಗೋಣ. ಇಂಟೆಲಿಜೆದಲ್ಲಿ ನಾನು ಬಿಗಿನಿಂಗಲ್ಲೇ ಆ ಮೆಥಡ್ನ ಕ್ರಿಯೇಟ್ ಮಾಡ್ತೀನಿ. ಓಕೆ, ಸೊ ಬಿಗಿನಿಂಗಲ್ಲ, ಸ್ಟೂಡೆಂಟ್ ರೆಪಾಸಿಟರಿ ಒಳಗಡೆಗೆ ಫಸ್ಟ್ ಆ ಮೆಥಡ್ನ ಡಿಫೈನ್ ಮಾಡೋಣ. ಏನು ಮಾಡಬೇಕು? ಫೈಂಡ್ ಬೈ, ಯಾರನ್ನ ಫೈಂಡ್ ಮಾಡ್ತಿದ್ದೀವಿ ನಾವು? ಫೈಂಡ್ ಬೈ ಪರ್ಸೆಂಟೇಜ್ನ ನಾನು ಗೆಟ್ ಮಾಡ್ತಿದ್ದೀನಿ. ಯಾವುದು? SSLC percentage ಹಾಗೆಯೇ PUC percentage. Find by SSLC percentage ಏನಿರಬೇಕು? SSLC percentage greater ಇರಬೇಕು, ಹೌದಾ? ಅದಕ್ಕೆ ಗ್ರೇಟರ್ ದ್ಯಾನ್. ಅದಾದಮೇಲೆ ಆ್ಯಂಡ್ ನಾನು ಇನ್ನೊಂದು ಏನು ಕಂಡೀಷನ್ ಚೆಕ್ ಮಾಡ್ತಿದ್ದೀನಿ, PUC percentage less than ಇರಬೇಕು, ಅದಕ್ಕೆ and PUC percentage. So ಅದನ್ನು ಕಾಲಮ್ ಫೀಲ್ಡ್ ನೇಮ್ ಏನಿದೆ ಅಂತ ಫಸ್ಟು ಚೆಕ್ ಮಾಡೋಣ. ಸ್ಟೂಡೆಂಟ್ಗೆ ಹೋಗೋಣ, ಅಲ್ಲಿ ಫೀಲ್ಡ್ ನೇಮ್ ಏನು ಕೊಟ್ಟಿದ್ದೀನಿ? PUC percentage ಕೊಟ್ಟಿದ್ದೀನಿ. ಸೊ ಪಿನ ನಾನು ಕ್ಯಾಪ್ಸಲ್ಲಿ ಬರೀಬೇಕು, ರೈಟ್? PUC percentage. Okay, ಇದಕ್ಕೆ ನಾನು ಏನೇನು ಪಾಸ್ ಮಾಡಬೇಕು? ನಾನು ಎರಡು ಪರ್ಸೆಂಟೇಜ್ನ ಪಾಸ್ ಮಾಡಬೇಕು. ಓಕೆ, ಸೊ ಫಸ್ಟ್ನೇದು integer SSLC percentage, SSLC percentage. ಸೆಕೆಂಡ್ನೇ parameter PUC percentage, PUC percentage. Okay, so return ಮಾಡಿದಾಗ ನಮಗೆ ಲೀಸ್ಟ್ ಬರುತ್ತೆ. Okay, so list of student, ಯಾಕಂದರೆ ಮಲ್ಟಿಪಲ್ ಸ್ಟೂಡೆಂಟ್ಸ್ ಇರ್ಬೋದು, ಒಬ್ಬನೇ ಸ್ಟೂಡೆಂಟು ತೆಗ್ದಿರಲ್ಲ. ಓಕೆನಾ? ಸೊ ಈಗ ಸೇವ್ ಮಾಡೋಣ. ಈಗ ಸರ್ವೀಸಲ್ಲಿ ಆ ಮೆಥಡ್ನ ಕಾಲ್ ಮಾಡೋಣ. ಅದಕ್ಕೆ ಒಂದು ಮೆಥಡ್ನ ಕ್ರಿಯೇಟ್ ಮಾಡೋಣ, public list of student fetch students by marks. Okay, ಇದಕ್ಕೆ ನಾವು ಎರಡು ಪ್ಯಾರಾಮೀಟರ್ನ ಪಾಸ್ ಮಾಡೋಣ, ಇಂಟೀಜರ್ SSLC marks ಹಾಗೆಯೇ ಇಂಟೀಜರ್ PUC marks. Percentage ಅದು, ಬಟ್ ನಾನು ಮಾರ್ಕ್ಸ್ ಅಂತ ಕನ್ಸಿಡರ್ ಮಾಡ್ತಿದ್ದೀನಿ. ಓಕೆ, ಸಿನ್ಸ್ ನಾವಿನ್ನೂ ಪ್ರಾಕ್ಟೀಸ್ ಮಾಡ್ತಿರೋದ್ರಿಂದ ಏನಾದರೂ ಕರೆಯೋಣ. ಓಕೆ, ಈಗ find by SSLC percentage greater than and PUC percentage, sorry PUC percentage less than ಆಗಬೇಕಿದು. Okay, so let's go to repository. ಇಲ್ಲೇನು ಬರೀಬೇಕು? PUC percentage less than ಇರಬೇಕು, ಹೌದಾ ನನಗೆ? ಸೊ ಅದಕ್ಕೆ ಲೆಸ್ ದ್ಯಾನ್. ಓಕೆ, ಮರಿಬೇಡಿ ಇದನ್ನು. ಓಕೆ, ಸೊ ಈಗ ನಾವು ಸರ್ವೀಸಲ್ಲಿ ಆ ಮೆಥಡ್ನ ಕಾಲ್ ಮಾಡೋಣ, ರೈಟ್? ಯಾವ ಮೆಥಡ್ಡು? ಈ ಮೆಥಡ್. ಅದು ಎಷ್ಟು ಲಾಂಗ್ ಮೆಥಡ್ ಇದೆ, ಹೌದಾ? ಸೊ ಈ ರೀತಿ ನಾವು ಎಷ್ಟು ದೊಡ್ಡ ಮೆಥಡ್ ಬೇಕಾದರೂ ಕ್ರಿಯೇಟ್ ಮಾಡ್ಬೋದು. ಇಲ್ಲೇನು ಮಾಡಿದ್ವಿ ನಾವು? ಎರಡು ಕಾಲಮ್ನ ಕಂಬೈನ್ ಮಾಡ್ತಿದ್ವಿ, ಜೊತೆಗೆ ಎರಡು ಕೀವರ್ಡ್ನ ಕಂಬೈನ್ ಮಾಡ್ತಿದ್ವಿ, ಹಾಗೆಯೇ ಆ್ಯಂಡ್ ಆಪರೇಟರ್ನ ಯೂಸ್ ಮಾಡ್ತಿದ್ದೀವಿ, ರೈಟ್? ಇದಕ್ಕೆ SSLC ಮಾರ್ಕ್ಸ್ನ ಪಾಸ್ ಮಾಡೋಣ, ಹಾಗೆ PUC marks ಕೂಡ ಪಾಸ್ ಮಾಡೋಣ, ರೈಟ್? ಈಗ ಇದನ್ನು ರಿಟರ್ನ್ ಮಾಡೋಣ. ಈಗ ಇದನ್ನು ಕಂಟ್ರೋಲರಲ್ಲಿ ನಾವು ಕಾಲ್ ಮಾಡೋಣ. ಕಂಟ್ರೋಲರಲ್ಲಿ ನಾನು ಅಟ್ the ಬಿಗಿನಿಂಗಲ್ಲೇ ನಾನು ಬರಿತೀನಿ. ಓಕೆ, ಸೊ ಬಿಗಿನಿಂಗಲ್ಲೇ ನಾನೇನು ಮಾಡಿಬಿಡ್ತೀನಿ, if condition ಬರಿತೀನಿ. If condition ಬರೆದು PUC percentage ಆಯ್ತಿದ್ದು. ಓಕೆ, ಪರ್ಸೆಂಟೇಜು. ಅದೇ ರೀತಿ ಇನ್ನೊಂದು ಪರ್ಸೆಂಟೇಜ್ನ ಕೂಡ ಗೆಟ್ ಮಾಡೋಣ. ಓಕೆ, ಯಾವುದು? PUC percentage. ಅದು ಇಲ್ಲಿ ಗೆಟ್ ಮಾಡ್ತಿರೋದು SSLC percentage, ಈಗ ಗೆಟ್ ಮಾಡೋದು PUC percentage. Request param, ಇದನ್ನು ಫಾಲ್ಸ್ ಮಾಡಿಬಿಡ್ತೀನಿ.
Integer PUC percentage. Okay, ಈಗ ಇಲ್ಲಿ ಕಂಡೀಷನ್ ಬರೆಯೋಣ. If SSLC percentage is not equal to null and PUC percentage is not equal to null, ಇವೆರಡು not equal, ಇವೆರಡರಲ್ಲೂ ವ್ಯಾಲ್ಯೂ ಇತ್ತು ಅಂತಂದರೆ ಆವಾಗ ನಾನೇನು ಮಾಡ್ತೀನಿ, ಆ ಮೆಥಡ್ನ ಕಾಲ್ ಮಾಡ್ತೀನಿ, student service dot by marks. Okay, ಇದಕ್ಕೆ SSLC ಪರ್ಸೆಂಟೇಜ್ನ ಪಾಸ್ ಮಾಡೋಣ, ಹಾಗೆ PUC ಪರ್ಸೆಂಟೇಜ್ನ ಕೂಡ ಪಾಸ್ ಮಾಡೋಣ, ಅದನ್ನು ರಿಟರ್ನ್ ಮಾಡ್ತೀನಿ. ಸಿ, ಇಲ್ಲಿ ನಾನೇನು ಮಾಡಿದ್ದೀನಿ, request param request param request param ಅಂತ 3 ಸಲ ಅಕ್ಸೆಪ್ಟ್ ಮಾಡಿದ್ದೀನಿ. But this is not a best practice. ಈ ರೀತಿ ನಾವು ಮಾಡಬಾರ್ದು. 2 ಅಥವಾ 3ಕ್ಕಿಂತ ಜಾಸ್ತಿ ಇತ್ತು ಅಂತಂದರೆ ನಾವು ಇದಿಷ್ಟನ್ನು ನಾವು ಒಂದು ಕ್ಲಾಸ್ನ ಕ್ರಿಯೇಟ್ ಮಾಡಿ ಆ ಕ್ಲಾಸ್ ಒಳಗಡೆಗೆ ನಾವು ಪಾಸ್ ಮಾಡ್ಬೋದು ಇದನ್ನೆಲ್ಲದನ್ನು, ಹೌದಾ? That is a best option. ಒಂದೇ ಒಂದು ಆಬ್ಜೆಕ್ಟ್ನ ನಾವು ಪಾಸ್ ಮಾಡ್ದಂಗೆ ಆಗುತ್ತೆ. ಇಲ್ಲಿ unnecessary request param request param request param ಅಂತ 6 ಸಲ ಬರ್ದಿದ್ದೀವಿ. That's a bad idea, ಓಕೆನಾ? 1, 2 ಅಥವಾ 2 3ಕ್ಕಿಂತ ಜಾಸ್ತಿ ಇತ್ತು ಅಂತಂದರೆ ನಾವು ಇದಿಷ್ಟು ಒಂದು ಕ್ಲಾಸಲ್ಲೇ ರ್ಯಾಪ್ ಮಾಡ್ಬೋದು, ಓಕೆನಾ? ಮೇ ಬಿ ನಾವು ಫಿಲ್ಟರ್ ಸ್ಟೂಡೆಂಟ್ ಆಬ್ಜೆಕ್ಟ್ಸ್ ಅಂತ ಒಂದು ಕ್ಲಾಸ್ನ ಕ್ರಿಯೇಟ್ ಮಾಡಿ ಅದರೊಳಗಡೆಗೆ ನಮಗೆ ಯಾವ ವ್ಯಾಲ್ಯೂನ ಬೇಕೋ ಆ ವ್ಯಾಲ್ಯೂನ ಪಾಸ್ ಮಾಡಿ ಅದನ್ನು ನಾವು ಗೆಟ್ ಮಾಡ್ಬೋದು, ಓಕೆ? ಬಟ್ ಅದನ್ನೆಲ್ಲ ನಾವೀಗ ತಲೆ ಕೆಡಿಸ್ಕೊಳ್ಳೋದು ಬೇಡ. ನಮ್ಮ ಉದ್ದೇಶ ಏನು, JPA finder methods ಬಗ್ಗೆ ಡಿಸ್ಕಸ್ ಮಾಡೋದು, ಓಕೆನಾ? ಸೊ ಅದಕ್ಕೋಸ್ಕರ ಇಲ್ಲಿ percentage is not equal to null, ಹಾಗೆಯೇ PUC not equal to null ಇತ್ತು ಅಂತಂದರೆ ನಾನೇನು ಮಾಡ್ತಿದ್ದೀನಿ, ಈ ಡೈರೆಕ್ಟಾಗಿ ಈ ಮೆಥಡ್ನ ಕಾಲ್ ಮಾಡ್ತಿದ್ದೀನಿ, ಓಕೆ? ಸೊ ಈಗ ಸ್ಟಾಪ್ ಮಾಡಿ, ಈಗ ರೀಸ್ಟಾರ್ಟ್ ಮಾಡೋಣ. ಸೇಮ್ ಇಲ್ಲಿರೋ ವ್ಯಾಲ್ಯೂಸ್ನೇ ಪಾಸ್ ಮಾಡೋಣ, ಓಕೆ? ಇಲ್ಲಿ ಕೊಟ್ಟಿರೋಂಥ ವ್ಯಾಲ್ಯೂಸ್ನೇ ಪಾಸ್ ಮಾಡೋಣ. ಯಾವುದು 50 ಹಾಗೆ 50, ರೈಟ್? ಪೋಸ್ಟ್ಮ್ಯಾನಲ್ಲಿ ನಾನೇನು ಮಾಡ್ತೀನಿ, ಪರ್ಸಂಟೇಜ್ ಹಾಗೆಯೇ percentage is equal to 50. ನಾನು ವ್ಯಾಲ್ಯೂಸ್ನ ಸಪ್ರೇಟ್ ಮಾಡಲಿಕ್ಕೆ ಆ್ಯಂಪರ್ಸೆಂಟ್ ಯೂಸ್ ಮಾಡ್ತಿದ್ದೀನಿ. Next PUC percentage, right? PUC percentage ಇದು 50 ಇರಬೇಕು. ಸೊ ಐಡಿಯಲಿ ನಾವೇನು ಮಾಡ್ತಿದ್ದೀವಿ, SSLC percentage greater than 50 ಇರಬೇಕು, PUC percentage less than 50 ಇರಬೇಕು. ಅಂಥ ರೆಕಾರ್ಡ್ಸ್ನ ಮಾತ್ರ ನಾನು ಫೆಚ್ ಮಾಡ್ತಾ ಇದ್ದೀನಿ. ಸೊ ಇದನ್ನು ಸೆಂಡ್ ಮಾಡಿದೆ ಅಂತಂದರೆ we get only one record, ಹೌದಾ? SSLC percentage ಭೂಷಣಿಂದು 92 ಇದೆ, PUC percentage 42 ಇದೆ. ಸೊ ಈ ಕಂಡೀಷನ್ ಮಾತ್ರ ಟ್ರೂ ಆಗಿದೆ. ಅದೇ ರೀತಿ ಬೇಕಿದ್ರೆ ಇನ್ನೊಂದು ರೆಕಾರ್ಡ್ನ ಟ್ರೈ ಮಾಡೋಣ, ಓಕೆ? ಸೊ ನಾನೇನು ಮಾಡ್ತೀನಿ, ಫಸ್ಟ್ ಇದನ್ನು ಎಕ್ಸಿಕ್ಯೂಟ್ ಮಾಡ್ತೀನಿ. ಸೊ ವ್ಯಾಲ್ಯೂಸ್ ಯಾವಿದೆ ಅಂತ ಚೆಕ್ ಮಾಡೋಣ, ಓಕೆ? ಇಲ್ಲಿ ನೋಡಿ, ಇದು ವೆರಿ ಇಂಟ್ರೆಸ್ಟಿಂಗ್ ಆಗಿದೆ, okay? So SSLC percentage greater than 85 ಇದೆ, PUC percentage less than 75 ಇದೆ, ಓಕೆನಾ? ಸೊ ನಾನು ಈ ರೆಕಾರ್ಡ್ನ ಫೆಚ್ ಮಾಡಬೇಕು ಅಂತಂದರೆ ಇದನ್ನು ಪಾಸ್ ಮಾಡಬೇಕು, ಓಕೆನಾ? ಅಥವಾ ಇದಕ್ಕಿಂತ ಇನ್ನೊಂದು ಬೆಟರ್ ಪಾಸ್ ಮಾಡೋದು ಏನು ಮಾಡ್ಬೋದಪ್ಪ ಅಂತಂದರೆ, maybe for example PUC percentage SSLC percentage greater than 50 ಇರಬೇಕು, ಹಾಗೆಯೇ SSLC PUC percentage less than 50 ಇರಬೇಕು, ಓಕೆನಾ? ಸೊ ಅದನ್ನು ಫೆಚ್ ಮಾಡೋಣ, ಅದರಲ್ಲಿ ಯಾರು ಬರ್ತಾರೆ ಅಂತ ಚೆಕ್ ಮಾಡೋಣ, ಓಕೆ? ಸೊ SSLC percentage 75ಗಿನ ಜಾಸ್ತಿ ಇರಬೇಕು, ಓಕೆ? 75ಗಿನ ಜಾಸ್ತಿ ಇದೆ. ಇಲ್ಲಿ ಯಾರ್ಯಾರ್ದು 75ಗಿನ ಜಾಸ್ತಿ ಇದೆ SSLCಲಿ? ಭೂಷಣಿಂದು ಜಾಸ್ತಿ ಇದೆ, ಭರತ್ ಅನ್ನೋರ್ದು ಜಾಸ್ತಿ ಇದೆ, ಓಕೆ? ಅದೇ ರೀತಿ ನಾವು ಕೊಡ್ತಿರೋ 75 ಅಲ್ಲ, ಮತ್ತು ಯಾರ್ಯಾರ್ದಿದೆ? ಓಕೆ, ಇವರಿಬ್ಬರದೇ ಜಾಸ್ತಿ ಇದೆ. ಬಟ್ ಇವರಿಬ್ಬರದು PUC percentage less than 50 ಇದೆಯಾ? ಓಕೆ, ಭೂಷಣ್ ಅನ್ನೋರ್ದಿದೆ, ಭರತ್ ಅನ್ನೋರ್ದಿಲ್ಲ. ಓಕೆನಾ? ಸೊ ಇವರಿಬ್ಬರು ಬರಬೇಕು ಅಂತಂದರೆ ನಾವೇನು ಮಾಡೋಣ, 75 ಜಾಸ್ತಿ ಇರಲಿ, PUC percentage SSLC percentage 75ಗಿನ ಜಾಸ್ತಿ ಇರಲಿ, ಅದೇ ರೀತಿ PUC percentage less than 75 ಇರಲಿ. ಓಕೆನಾ? ಸೊ ಅವಾಗ ಯಾರ್ಯಾರು ಬರ್ತಾರೆ ನೋಡೋಣ. ಸಿ, ಅವಾಗಲೂ ಕೂಡ ಒಬ್ಬರೇ ಬಂದಿದ್ದಾರೆ, ಯಾರು? ಭೂಷಣ್ ಅನ್ನೋರು. ಏನಕ್ಕೆ ಅಂತಂದರೆ ಭರತ್ ಅನ್ನೋರ್ದು 75 ಇದೆ, ಭೂಷಣ್ ಅನ್ನೋರ್ದು 42 ಇದೆ. ನಾನೇನು ಮಾಡೋಣ, 75 ಬದಲಿ 80 ಮಾಡ್ತೀನಿ. ಏನಕ್ಕೆ ಅಂತಂದರೆ 75 ನಾವು ಯೂಸ್ ಮಾಡಿರೋದು ಓನ್ಲಿ ಲೆಸ್ ದ್ಯಾನ್ ಯೂಸ್ ಮಾಡಿದ್ದೀವಿ, not LessThanEqual. ನಾವು ಲೆಸ್ ದ್ಯಾನ್ ಈಕ್ವಲ್ ಯೂಸ್ ಮಾಡಿಲ್ಲ, ಹೌದಾ? ಲೆಸ್ ದ್ಯಾನ್ ಈಕ್ವಲ್ ಯೂಸ್ ಮಾಡಿದರೆ ಭರತ್ ಅನ್ನೋರು ಕೂಡ ಬರ್ತಿದ್ರು, ರೈಟ್? ಓಕೆ ಫೈನ್. ಇಲ್ಲೇನು ಮಾಡೋಣ, 75 ಬದಲಿ ನಾನೇನು ಮಾಡ್ತೀನಿ, I will use 78 use ಮಾಡೋಣ ಅಥವಾ 80 ಯೂಸ್ ಮಾಡೋಣ. ಸಿ, ಈಗ ಇಬ್ಬರು ಬರ್ತಾರೆ. ಏನಕ್ಕೆ? ಭೂಷಣ್ ಅವ್ರದ್ದು SSLC percentage more than 75 ಇದೆ, ಭರತ್ ಅವ್ರದ್ದು SSLC percentage more than 75 ಇದೆ. ಹಾಗೆಯೇ ಅವರಿಬ್ಬರದು PUC percentage ಕೂಡ ಲೆಸ್ ದ್ಯಾನ್ 80ಗಿನ ಕೆಳಗಿದೆ. ಓಕೆನಾ? ಸೊ 48 ಭೂಷಣ್ ಅವ್ರದ್ದಿದೆ, ಭರತ್ ಅವ್ರದ್ದು 75 ಇದೆ. ಸೊ ಈ ರೀತಿ ನಾವು ರೆಕಾರ್ಡ್ಸ್ನ ಫಿಲ್ಟರ್ ಮಾಡೋದಕ್ಕೆ, ಮಲ್ಟಿಪಲ್ ಕಾಲಮ್ಸ್ನ ಕಂಬೈನ್ ಮಾಡಲಿಕ್ಕೆ, ಲೆಸ್ ದ್ಯಾನ್ ಮಲ್ಟಿಪಲ್ ಕೀವರ್ಡ್ಸ್ನ ಯೂಸ್ ಮಾಡೋದಕ್ಕೆ ನಾವು ಈಸಿಯಾಗಿ ಫೈಂಡರ್ ಮೆಥಡ್ಸ್ನ ಬರಿಬೋದು ಯೂಸ್ ಮಾಡಿಕೊಂಡು. ಸೊ ನಾವಿಲ್ಲಿ ಅದಕ್ಕೆ ಅಂತಲೇ ಇಲ್ಲಿ ಒಂದು ಎಕ್ಸಾಂಪಲ್ ಬರ್ದಿದ್ದೀವಿ. ಓಕೆನಾ? Even though it's a long query ಆದ್ರೂ ಕೂಡ, ಅಂದರೆ ಲಾಂಗ್ ಮೆಥಡ್ ಆದ್ರೂ ಕೂಡ it serves the purpose. ನಮಗೆ ಯಾವ ಪರ್ಪಸ್ ಬೇಕಾಗಿತ್ತಲ್ಲ ಆ ಪರ್ಪಸ್ನ ಸರ್ವ್ ಮಾಡುತ್ತೆ. ಬೇಕಂದರೆ ಕ್ವೆರಿ ನೋಡ್ರಿ, ನಿಮಗೆ ಅರ್ಥ ಆಗುತ್ತೆ. It is going to select ID, date of birth, family name, name, PUC percentage, SSLC percentage from table name. ಇಲ್ಲೇನು ಬರ್ದಿದ್ದೀವಿ, where SSLC percentage is greater than and PUC percentage is less than. So ನಾವು ಏನಲ್ಲಿ SQL query ಬರ್ದಿದ್ವಲ್ಲ, ಈ ಸೇಮ್ SQL ಕ್ವೆರಿನ ಇಲ್ಲೂ ಕೂಡ JPA execute ಮಾಡಿದೆ. ಓಕೆ, ಸೊ ಇದನ್ನು ನಾವು, ಸೊ ಅದಕ್ಕೋಸ್ಕರ ನೀವು ಯಾವಾಗಲೂ ಫೈಂಡರ್ ಮೆಥಡ್ಸ್ನ ಬರೀತಿದ್ದೀರಾ ಅಂತಂದರೆ ಫಸ್ಟು SQL query convert ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿರಿ. ಸೊ ನಿಮಗೆ SQL query ಬರೆಯೋದಕ್ಕೆ ಬಂತು ಅಂತಂದರೆ JPA finder ಮೆಥಡ್ಸ್ನ ನೀವು ಈಸಿಯಾಗಿ ಕ್ರಿಯೇಟ್ ಮಾಡ್ಬೋದು. ಓಕೆ ಫೈನ್. ಹಾಗಾದರೆ ಮಲ್ಟಿಪಲ್ ಕಾಲಮ್ಸ್ನ ಯೂಸ್ ಮಾಡಿ, ಮಲ್ಟಿಪಲ್ನ ಕೀವರ್ಡ್ಸ್ನ ಯೂಸ್ ಮಾಡಿ ಯಾವ ರೀತಿ ನೀವು ಫೈಂಡರ್ ಮೆಥಡ್ನ ಕ್ರಿಯೇಟ್ ಮಾಡ್ಬೋದು ಅಂತ ಅರ್ಥ ಆಗಿದೆ ಅಂತ ಅನ್ಕೊತೀನಿ. ಓಕೆ, ಹಾಗಾದರೆ ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೊಂದು ಕಾನ್ಸೆಪ್ಟ್, ಇನ್ನೊಂದು ಕೀವರ್ಡ್ ಇದೆ, ಅದು ಕೂಡ ವೆರಿ ಇಂಪಾರ್ಟೆಂಟ್, ಕಾಮನ್ ಆಗಿ ಯೂಸ್ ಮಾಡ್ತಿರ್ತೀವಿ, ಕಂಟೈನ್ಸ್ ಅಂತೇಳಿ, ಕಂಟೈನಿಂಗ್ ಅಂತೇಳಿ. ಅದನ್ನು ಕೂಡ ಡಿಸ್ಕಸ್ ಮಾಡಿ ನೆಕ್ಸ್ಟ್ ಬೇರೆ ಟಾಪಿಕ್ಸ್ನ ಡಿಸ್ಕಸ್ ಮಾಡೋಣ JPAದಲ್ಲಿ. Okay fine, thank you, will see you in the next video.